ಬಹಳ ಸ್ವಾಗತಿಸ್ತಾ ಇದ್ದೀವಿ. ನಿಮ್ಗೆ ತಿಳಿಬೋದು, ಧರ್ಮ ಮತ್ತು ಅಧರ್ಮದ ಚುನಾವಣೆ ಅಂತ ಭಾವಿಸ್ಬೇಕು ಈ ಬಾರಿ ಚುನಾವಣೆ. ಏಕೆಂದರೆ ಧರ್ಮವನ್ನು ಎತ್ತಿಡ್ಕೊ ಹೋಯ್ತಾ ಇರುವಂಥವ್ರು ನರೇಂದ್ರ ಮೋದಿಜಿಯವರು. ಅಂತ ಪ್ರಧಾನಮಂತ್ರಿ ಆದಂಥ ದೇವೇಗೌಡರು ನರೇಂದ್ರ ಮೋದಿ ನಂಬ್ಕೊಂಡ್ಮೇಲೆ ನಾವು ಸಾಮಾನ್ಯ ಜನ ಎಲ್ಲ ನರೇಂದ್ರ ಮೋದಿನ ಫಾಲೋ ಮಾಡಬೇಕು. ಈ ನಡೀತಾ ಇರೋ ಧರ್ಮ ಮತ್ತು ಅಧರ್ಮ ಚುನಾವಣೆಯಲ್ಲಿ ಧರ್ಮ ಗೆದ್ದೇ ಗೆಲ್ಲುತ್ತೆ. ಈ ಕಾಂಗ್ರೆಸ್ ಸರ್ಕಾರ ಸುಮಾರು 60 ವರ್ಷ ದೇಶ ಆಳ್ತು, ಯಾವುದೇ ಕೊಡುಗೆ ಕೊಡಲಿಲ್ಲ, ಯಾರ್ದೋ ಜೋಬ್ ತುಂಬುವ ಕೆಲಸ ಮಾಡ್ತು. ಆದರೆ ನರೇಂದ್ರ ಮೋದಿಜಿಯವರು ತನ್ನ ಕುಟುಂಬದವ್ರನ್ನ ಯಾರು ಹತ್ರಕ್ಕೆ ಸುಳಿಸ್ಕೊಳ್ದೇನೆ ದೇಶದ ಅಭಿವೃದ್ಧಿಗೋಸ್ಕರ ದಿನದ 24 ಗಂಟೆ ಶ್ರಮಿಸ್ತಾ ಇದ್ದಾರೆ. ಅಂತ ವ್ಯಕ್ತಿನ ಬೆಂಬಲಿಸಬೇಕು ಅಂತೇಳಿ ಸನ್ಮಾನ್ಯ ದೇವೇಗೌಡರು, ಕುಮಾರಸ್ವಾಮಿ ಅವರು ಬೆಂಬಲಿಸಿದ್ದಾರೆ. ಆ ಬೆಂಬಲದ ಅಭ್ಯರ್ಥಿಯಾಗಿ ನಮ್ಮ ಮಂಡ್ಯ ಜಿಲ್ಲೆಗೆ ಕುಮಾರಣ್ಣ ಬಂದವ್ರೆ. ಕಾರಣ ಇಷ್ಟೇನೆ, ಕುಮಾರಣ್ಣ ಕಾಲಿಟ್ಟ ಕಡೆ ಒಳ್ಳೇದಾಗುತ್ತೆ. ಅದರಲ್ಲೂ ಅವ್ರಿಗೆ ಮಂಡ್ಯ ಜಿಲ್ಲೆ ಅಂದ್ರೆ ಮಮತೆ. ಆ ದೃಷ್ಟಿಯಿಂದ ಈ ಬಾರಿ ನಾವು ಮಂಡ್ಯ ಜಿಲ್ಲೆಯಲ್ಲಿ ಸುಮಾರು 2 ಲಕ್ಷ ಮತಗಳ ಅಂತರದಿಂದ ಕುಮಾರಸ್ವಾಮಿ ಅವ್ರು ಗೆಲ್ಲಿಸ್ತಿದ್ದೀವಿ. ನಮ್ಮ ಸ್ನೇಹಿತರೊಬ್ರು ಹೇಳಿದ್ರು, ಈಗ ಹಿಂದೆ ಹೇಳಿದ್ರು, ಅದನ್ನ ಕೇಳಿಸ್ಕೊಂಡೆ. ನಮ್ಮ ಭಾಗದಲ್ಲಿ ಕಾಂಗ್ರೆಸ್ಗೆ ಲಾಸ್ಟ್ ಟೈಮ್ ಯಾಕೆ ವೋಟ್ ಮಾಡಿದ್ರು ಅಂದ್ರೆ, ಈ ಒಂದು ಸ್ವಲ್ಪ ಈಗೆಲ್ಲ ಒಕ್ಕಲಿಗಿರುವಂಥ ಬೆಲ್ಟು, ನಮ್ಮ ಒಕ್ಕಲಿಗರು ಇನ್ನೊಂದ್ಸಲ CM ಆಗಲಿ DK Shivakumar ಅವರು ಅಂತ ಅವ್ರನ್ನ ಫಾಲೋ ಮಾಡಿದ್ರು. ಆದರೆ DK Shivakumar ಅದನ್ನ ಉಳಿಸ್ಕದೆ ಹೋದ್ರು. ಈಗ ಆಲ್ರೆಡಿ ಅದು ರಿಜೆಕ್ಟ್ ಆಗ್ಬಿಟ್ಟಿದೆ. ಅದರಿಂದ ಕುಮಾರಣ್ಣನ ಬೆಂಬಲಿಸ್ತೀವಿ, 2 ಲಕ್ಷ ಮತಾಂತರದಲ್ಲಿ ಗೆದ್ದೇ ಗೆಲ್ಲಿಸ್ತೀವಿ. ಈ ಸಲ NDA ಸರ್ಕಾರ ಅಧಿಕಾರ ಬಂದೇ ಬರುತ್ತೆ. ಈ ನಮ್ಮ ಸ್ನೇಹಿತರು ಹೇಳ್ದಂಗೆ ನಾವು 5 ಗ್ಯಾರಂಟಿ, 25, 5ರ ಜೊತೆಗೆ 25 ಗ್ಯಾರಂಟಿ ಕೊಡ್ತೀವಿ ಅಂತಾರೆ. ಸೆಂಟ್ರಲ್ ಅಲ್ಲಿ ಅವರು ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂತ ಹೇಳೋಕ್ಕಾಗ್ತಾ ಇಲ್ಲ. ಮತ್ತೆ ಅವರು ಸಂಪೂರ್ಣ ಸೀಟ್ಗಳು ಹಾಕ್ಲಿಲ್ಲ. ಈಗ ಆಲ್ರೆಡಿ ಸಮೀಕ್ಷೆ ಪ್ರಕಾರ ಬರ್ತದೆ 37, 47 ಕಾಂಗ್ರೆಸ್ ಬರ್ತದೆ ಇಡೀ ದೇಶದಲ್ಲಿ ಅಂತಂದ್ರೆ ಅವ್ರು ಎಲ್ಲಿ ಬರ್ತಾರೆ? ಈ ಜನ ಅರ್ಥ ಮಾಡ್ಕೋಬೇಕು. ನಮಗೆ ಗ್ಯಾರಂಟಿಯಿಂದ ಯಾವುದೇ ಉಪಯೋಗ ಇಲ್ಲ. ಮನೇಲಿ ಜಗಳ ತಂದಾಕ್ಬಿಟ್ಟಿದ್ದಾರೆ ಗ್ಯಾರಂಟಿಯಿಂದ. ಹೆಂಡತಿ ಮಕ್ಕಳು ನಮ್ಮ ಮಾತು ಕೇಳಲ್ಲ. ಏನಂತಾರೆ, ಕಡಿದ್ ಕಡಿದು ಕಡಿತಾ ಇರ್ತಾರೆ. ಫ್ರೀ ಬಸ್ಸು 2000 ಬರುತ್ತೆ ಅಂತಾರೆ, ನಾವು ಕೇಳಂಗಿಲ್ಲ. ಬೀದಿಗೆ ಬರ್ತಾರೆ, ಗುದ್ದಾಡ್ಬೇಕಾಯ್ತದೆ. ಗಂಡಸರು ಮನೇಲಿ ಇರ್ಬೇಕಾಯ್ತದೆ. ಆ ಕೆಲಸ ಮಾಡಿದ್ದಾರೆ. ನಾವೆಲ್ಲ ಮುಟ್ಟಾಳ್ರಲ್ಲ, ಗಂಡಸರು. ಆದ ಗಂಡಸ್ತನ ಏನು ಅನ್ನೋದ ತೋರಿಸ್ತೀವಿ.